ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ಇವತ್ತು ನಾ ಬಂದಿದ್ದೀನಿ ಹಾಸನಕ್ಕೆ. ಈ Tractor ಏನ್ ನೋಡ್ತಾ ಇದ್ದೀರಾ ನೀವು, EICHER three eight zero ನಲ್ವತ್ತು ಎಚ್ ಪಿ ಗಾಡಿ, two thousand twenty three model, with power steering ಇದೆ. ನಾಲ್ಕು tyre ninety five percent good condition ಆಗಿದೆ. ಹಂಡ್ರೆಡ್ ಪರ್ಸೆಂಟೇ, ಬಟ್ ಅವರು ಏಳ್ನೂರ ಐವತ್ತು ಗಂಟೆ ಓಡಿಸಿದ್ದಾರೆ, ಅದಕ್ಕೋಸ್ಕರ ನಾನು ನೈಂಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ರೋಟ್ ರೋಟಾವೇಟ್ರ್ ಏನ್ ನೋಡ್ತಾ ಇದ್ದೀರಾ ನೀವು, ಅದು ಮಾತ್ರ ಸೇಲಿಗಿಲ್ಲ, ಇಂಜಿನ್ ಮಾತ್ರ ಸೇಲಿಂಗ್ ಇರೋದು. ಔಟರ್ ಲುಕ್ ಇನ್ನರ್ ಲುಕ್ ನೋಡೋದಾದ್ರೆ ಒಂದ್ ಸ್ಕ್ರಾಚು ಇಲ್ಲ, ಒಂದ್ ಡೆಂಟು ಇಲ್ಲ, ಒಳ್ಳೆ ಗುಡ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಪಾರ್ಟಿ. ಪ್ರೈಸ್ ಬಂದು ಐದ್ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಎಲ್ಲ ಮಾಡಿ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಿದ್ದಾನೆ ಅಂತಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇದೆ. ನೀವು ಏನ್ ಸ್ಕ್ರೀನ್ ಅಲ್ಲಿ ನಂಬರ್ ಕಾಣಿಸ್ತಿದೆ, ಅದಕ್ಕೆ ನೀವು ಕಾಲ್ ಮಾಡ್ಬೋದು. Location ಬಂದು ಹಾಸನದಲ್ಲಿದೆ. ಆ, ಇನ್ನೊಂದು ಹೇಳ ಹೇಳ್ಬೇಕಿತ್ತು, ಗಾಡಿ ಮಾತ್ರ ಸೂಪರ್ ಗುಡ್ ಕಂಡೀಷನ್ ಆಗಿದೆ. ಪ್ಲಾಟ್ಫಾರ್ಮ್ ಬಗ್ಗೆ ಮಾತಾಡೋದಾದ್ರೆ ಗುಡ್ ಕಂಡೀಷನ್ ಇಟ್ಟಿದ್ದಾರೆ ಪಾರ್ಟಿ, ಏನು ಜಾಸ್ತಿ ರಫ್ ಯೂಸ್ ಮಾಡಿಲ್ಲ. ಏಳ್ನೂರ ಐವತ್ತು ಗಂಟೆ ಓಡಿದೆ ಅಷ್ಟೇ. ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು. ಟೈರು ನೋಡ್ಬೋದು ನೀವು, ಹಂಡ್ರೆಡ್ ಪರ್ಸೆಂಟ್ ಇದೆ, ಬಟ್ ನಾನು ನೈಂಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ಇಂಜಿನ್ ಆಗಲಿ, ಈ ಫ್ರಂಟ್ ಟೈರು ನೋಡ್ಬೋದು ನೀವು, ನೈಂಟಿ ಫೈವ್ ಪರ್ಸೆಂಟ್ ಇದೆ. ಡಿಸ್ಕ್ರಿಪ್ಷನ್ ನಂಬರು ಮತ್ತೆ Location ಎಲ್ಲ ಹಾಕಿರ್ತೀನಿ. ನಿಮಗೆ ಇನ್ಫಾರ್ಮೇಶನ್ ಜಾಸ್ತಿ ಬೇಕಂದ್ರೆ ನೀವು ಕಾನ್ ಕಾಲ್ ಮಾಡಿ ಕೇಳ್ಕೊಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.